ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಮಕರ ರಾಶಿಯವರಿಗೆ ಫೆಬ್ರವರಿ 17 ಅಮಾವಾಸ್ಯೆ ನಂತರ ಒಬ್ಬ ಹೊಸ ವ್ಯಕ್ತಿ ಆಗಮನ. ಇದು ಸಂಪೂರ್ಣವಾಗಿ ದೇವರ ಆಶೀರ್ವಾದದ ಒಂದು ವಿಶೇಷವಾದ ಶಕ್ತಿಯ ಅನುಸಾರ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಖಂಡಿತವಾಗಿ ಮಕರ ರಾಶಿಯವರು ಜ್ಯೋತಿಷದ ಪ್ರಕಾರ ಬಹಳಷ್ಟು ಶಕ್ತಿಶಾಲಿಗಳು, ಬುದ್ಧಿವಂತರು. ಅದೇ ರೀತಿ ಅವರ ಜೀವನದಲ್ಲಿ ಕೆಲವೊಂದಿಷ್ಟು ಘಟನೆಗಳು ಅವರನ್ನು ಅಲ್ಲೋಲ ಕಲ್ಲೋಲ ಮಾಡಿತ್ತು. ಅವರ ಜೀವನದಲ್ಲಿ ನಡೆಯಬಾರದ ಘಟನೆಗಳು, ಕೆಲವೊಂದಿಷ್ಟು ನೋವುಗಳು, ಎಷ್ಟೇ ಕಷ್ಟಪಟ್ಟರೂ ಕೂಡ ತೀರದಂತಹ ಸಾಲಬಾಧೆ, ಅಷ್ಟೇ ಅಲ್ಲದೆ ಎಷ್ಟೇ ಒಳ್ಳೆಯ ಮನಸ್ಸನ್ನು ಇಟ್ಕೊಂಡ್ರು ಕೂಡ ಕಷ್ಟಗಳು ಹುಡುಕಿಕೊಂಡು ಇವರನ್ನೇ ಬರುತ್ತಿರುವಂತಹ ಪರಿಸ್ಥಿತಿಗಳು ಏಕೆ ನಿರ್ಮಾಣವಾಗುತ್ತಿತ್ತು, ಇದರಿಂದ ಯಾವ ರೀತಿ ಪರಿಹಾರ, ಯಾವಾಗ ಪರಿಹಾರ ಮತ್ತು ಇವರ ಜೀವನದಲ್ಲಿ ಹೊಸತನ ಎನ್ನುವುದು ಯಾವಾಗ ಸೃಷ್ಟಿಯಾಗುತ್ತದೆ ಎನ್ನುವಂತಹ ಕಾಯುವಿಕೆಯಲ್ಲೇ ಇವರ ಜೀವನ ಮುಗಿಯುತ್ತದೆ ಎಂಬುವಂತಹ ಭಯ. ಖಂಡಿತವಾಗಿ ಇದಕ್ಕೆಲ್ಲ ಸಂಪೂರ್ಣವಾದ ಉತ್ತರದ ಮಾಹಿತಿ ಇದರಲ್ಲಿದೆ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಮಕರ ರಾಶಿ ಎಂದರೆ ಜ್ಯೋತಿಷ್ಯದಲ್ಲಿ ಬಹಳಷ್ಟು ಶಕ್ತಿಶಾಲಿ ರಾಶಿ. ಆದರೆ ಇವರಿಗೆ ಕಷ್ಟಗಳು ಸಾಮಾನ್ಯವಾಗಿ ಹೋಗಿಬಿಟ್ಟಿದೆ. ಈ ರಾಶಿಯ ಅಧಿಪತಿ ಗ್ರಹ ಶನಿದೇವ. ಶನಿದೇವರ ಅನುಗ್ರಹ ಮತ್ತು ಪಾಠಗಳು ಮಕರ ರಾಶಿಯವರ ಜೀವನದಲ್ಲಿ ಅತ್ಯಂತ ಮಹತ್ವವನ್ನು ಹೊಂದಿದೆ. ಫೆಬ್ರವರಿ 17ರ ಅಮಾವಾಸ್ಯೆಯ ನಂತರ ವಿಶೇಷವಾಗಿ ಶನಿಯ ಪ್ರಭಾವ ಗಾಢವಾಗಿರುವ ಸಮಯದಲ್ಲಿ ಮಕರ ರಾಶಿಯವರ ಜೀವನದಲ್ಲಿ ಒಂದು ಹೊಸ ವ್ಯಕ್ತಿಯ ಆಗಮನ ಸಂಭವಿಸುವಂತಹ ಸಾಧ್ಯತೆಗಳು ಜಾಸ್ತಿಯಾಗುತ್ತಿವೆ ಎಂದು ಜ್ಯೋತಿಷ್ಯ ಸೂಚಿಸುತ್ತದೆ. ಈ ವ್ಯಕ್ತಿ ಕೇವಲ ಪರಿಚಯ ಮಟ್ಟದಲ್ಲೇ ಉಳಿಯೋದಿಲ್ಲ, ನಿಮ್ಮ ಜೀವನದ ದಿಕ್ಕನ್ನ ಬದಲಾಯಿಸುವಂತಹ ಪ್ರಭಾವವನ್ನು ತರುತ್ತಿದ್ದಾರೆ. ನಿಮ್ಮ ಜೀವನದಲ್ಲಿ ಕಷ್ಟಗಳು ಏಕೆ ಬರುತ್ತಿದೆ ಎಂದರೆ ಶನಿದೇವ ನಿಮ್ಮ ಅಧಿಪತಿಯಾಗಿರೋದ್ರಿಂದ ಖಂಡಿತವಾಗಿ ಶನಿದೇವ ನ್ಯಾಯ ಮತ್ತು ಕರ್ಮವನ್ನ ಫಲ ಮಾಡಿ ಯೋಚನೆ ಮಾಡಿ ತೀರ್ಪು ಕೊಡುವಂತಹ ವಿಶೇಷವಾದ ಶಕ್ತಿ ಹೊಂದಿರುವಂತಹ ಗ್ರಹ. ಅದರಲ್ಲೂ ಕೂಡ ಶನಿದೇವರು ಕೊಡುವಂತಹ ಸಿರಿ ಸಂಪತ್ತು, ಅಷ್ಟ ಐಶ್ವರ್ಯ, ಭಾಗಭೋಗ್ಯಗಳು ಯಾವತ್ತೂ ಕೂಡ ಕಳೆದುಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಅಂಥದ್ರಲ್ಲಿ ನಿಮ್ಮನ್ನ ವಜ್ರದಂತೆ ಒಂದು ಕಠಿಣವಾದ ಶಿಕ್ಷೆಗಳಿಗೆ ಗುರಿಪಡಿಸು ಮತ್ತೆ ಮುಂದಿನ ಒಂದು ಹೊಸದಾದ ಒಂದು ವಿಶೇಷವಾದ ಚಿನ್ನದ ಪುತ್ತಳಿ ಮಾಡುವಂತಹ ಪ್ರಭಾವದಲ್ಲಿ ಶನಿದೇವರು ನಿಮಗೆ ಸಣ್ಣ ಪುಟ್ಟ ಅಥವಾ ದೊಡ್ಡ ದೊಡ್ಡ ಸಮಸ್ಯೆಗಳನ್ನು ತರಬಹುದು. ಅದನ್ನೆಲ್ಲ ನೀವು ಯಾವ ರೀತಿ ಬುದ್ಧಿವಂತಿಕೆಯಿಂದ ನಿರ್ವಹಿಸಿ ಗೆಲುವನ್ನು ಸಾಧಿಸ್ತೀರಾ ಎನ್ನುವುದು ನಿಮ್ಮ ಕೈಯಲ್ಲಿರುತ್ತದೆ. ಖಂಡಿತವಾಗಿ ಕಷ್ಟ ಅಂತ ಕೊರಗುತ್ತಾ ಕೂತ್ಕೊಂಡ್ರೆ, ನನ್ನ ಹಣೆ ಬರಹ ಸರಿ ಇಲ್ಲ ಅಂತ ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ಯಾವುದೂ ಕೂಡ ಸರಿ ಹೋಗೋದಿಲ್ಲ. ಬಂದಂಥ ಕಷ್ಟವನ್ನ ಎದುರಿಸ್ತಾ ಮುಂದೆ ನಡೆಯಬೇಕಾಗಿರುವಂತಹ ವಿಷಯಗಳ ಬಗ್ಗೆ ಆಲೋಚನೆ ಮಾಡ್ತಾ ನಿಮ್ಮ ಜೀವನವನ್ನ ಸರಿಯಾದ ದಿಕ್ಕಿನಲ್ಲಿ ಸಾಧಿಸ್ತಾ ಹೋದ್ರೆ ಖಂಡಿತವಾಗಿ ಶನಿದೇವರ ಅನುಗ್ರಹ ಒಂದಲ್ಲ ಒಂದು ದಿನ ನಿಮ್ಮ ಬದುಕನ್ನ ಬದಲಾಯಿಸುತ್ತದೆ. ಹೌದು, ಈ ಫೆಬ್ರವರಿ 17 ಅಮಾವಾಸ್ಯೆ ಎಂದರೆ ಹೊಸ ಆರಂಭದ ಸಂಕೇತ. ಹಳೆಯ ನೋವು, ಹಳೆಯ ಸಂಬಂಧಗಳ ನೆರಳು, ಅಸಫಲ ಪ್ರಯತ್ನಗಳು, ಭಾರ ಇವೆಲ್ಲವನ್ನ ಹಿಂದೆ ಬಿಟ್ಟು ಮುಂದೆ ಸಾಗುವಂತಹ ಸಮಯ ಇದು. ಮಕರ ರಾಶಿಯವರು ಸಾಮಾನ್ಯವಾಗಿ ಶ್ರಮಜೀವಿಗಳು, ಜವಾಬ್ದಾರಿಯುತವಂತವರು ಮತ್ತು ಸ್ವಭಾವದಲ್ಲಿ ಸ್ವಲ್ಪ ಗಂಭೀರವಾಗಿರುವವರು. ಆದರೆ ಅವರ ಒಳಗಿನ ಮನಸ್ಸು ತುಂಬಾ ನಾಜೂಕು ಮತ್ತು ಭಾವನಾತ್ಮಕವಾಗಿದೆ. ಈ ಹೊಸ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬಂದಾಗ ಮೊದಲಿಗೆ ನಿಮಗೆ ಅನುಮಾನ, ಸಂಕೋಚ ಮತ್ತು ಪರೀಕ್ಷಿಸುವ ಮನೋಭಾವ ಇರುತ್ತದೆ. ಆದರೆ ನಿಧಾನವಾಗಿ ಆ ವ್ಯಕ್ತಿಯ ಸೌಮ್ಯತೆ, ಸಹಾನುಭೂತಿ ಮತ್ತು ಬೆಂಬಲ ನಿಮ್ಮ ಮನಸ್ಸನ್ನ ಗೆಲ್ಲುತ್ತದೆ.
ಒಟ್ಟಾರೆಯಾಗಿ ಸಮಯ ನಿಮ್ಮ ಜೀವನದ ಒಂದು ಮಹತ್ತರವಾದ ತಿರುವಿಗೆ ಕಾದಿರುವಂತಹ ಶಕ್ತಿಯುತವಾಗಿರುವಂತಹ ದೇವರು ಕಳಿಸಿರುವಂತಹ ಅದ್ಭುತವಾದ ಸಮಯ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ಸಂದರ್ಭದಲ್ಲಿ ಒಟ್ಟಾರೆಯಾಗಿ ನಿಮ್ಮ ಕಷ್ಟಗಳನ್ನು ದೂರ ಮಾಡಿ ಮನಸ್ಸಿನ ಶಾಂತತೆಗೆ ಖಂಡಿತವಾಗಿ ಸಮಯದಲ್ಲಿ ನಿಮ್ಮ ಮನಸ್ಸು ಇದ್ದಕ್ಕಿದ್ದಂತೆ ಶಾಂತಿಯನ್ನು ಪಡೆದುಕೊಳ್ಳುತ್ತೆ. ನಿಮ್ಮ ಕಣ್ಣೀರನ್ನು ಒರೆಸುವಂತಹ ತಣ್ಣನೆಯ ಸ್ಪರ್ಶ, ಆ ಅದೃಶ್ಯ ಕೈ ಯಾರದ್ದು ಎಂಬ ಪ್ರಶ್ನೆ ನಿಮ್ಮನ್ನು ಹಲವಾರು ಬಾರಿ ಬಂದಿರುತ್ತದೆ. ಈಗ ಆ ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಕೊಳ್ಳುವ ಸಮಯ. ನೀವು ಮಕರ ರಾಶಿಯವರಾಗಿದ್ದರೆ ಈ ಅವಧಿಯನ್ನು ಸಾಮಾನ್ಯವೆಂದು ಪರಿಗಣಿಸದೆ ದೈವಿಕವಾದ ಆಹ್ವಾನವೆಂದು ಪರಿಗಣಿಸಿ. ಖಂಡಿತವಾಗಿ ನೀವು ಅದನ್ನು ನೋಡಲು ಸಾಧ್ಯವಾಗದಿದ್ದರೂ ಕೂಡ ಒಂದು ಶಕ್ತಿ ನಿಮ್ಮೊಂದಿಗೆ ಇರುತ್ತದೆ. ನೀವು ಅದನ್ನು ಕರೆದರೂ ಕೂಡ ಕರೆಯದಿದ್ದರೂ ಕೂಡ ಆ ಶಕ್ತಿ ನಿಮ್ಮ ಜೀವನವನ್ನು ಪ್ರವೇಶಿಸಿ ನಿಮ್ಮ ಮೇಲೆ ಆಶೀರ್ವಾದಗಳನ್ನು ಸುರಿಸುತ್ತಿದೆ. ಅದು ಬೇರೆ ಯಾವುದೇ ಶಕ್ತಿಯಲ್ಲ, ಶನಿದೇವನ ಅನುಗ್ರಹ. ಇದೇ ಕಾರಣಕ್ಕೆ ನಿಮ್ಮೊಳಗೆ ಹರಡಿರುವಂತಹ ಮಾನವೀಯತೆ, ನೀವು ಮಾಡಿದಂತಹ ನಿಸ್ವಾರ್ಥ ಸೇವೆಗಳು ಮತ್ತು ಕಷ್ಟದ ಸಮಯದಲ್ಲೂ ಬಿಟ್ಟುಕೊಡದ ಧರ್ಮ, ನೀವು ಇತ್ತೀಚೆಗೆ ಎದುರಿಸಿದಂತಹ ಅಸಾಮಾನ್ಯ ಘಟನೆಗಳು ಮತ್ತು ಅನಿರೀಕ್ಷಿತ ಬದಲಾವಣೆಗಳೆಲ್ಲವೂ ಕೂಡ ಈ ಚಿಹ್ನೆಗಳ ಸಂಕೇತವಾಗಿತ್ತು. ಈ ಮಾತುಗಳನ್ನು ನೀವು ಕೇಳಿದಾಗ ನಿಮ್ಮೊಳಗೆ ಒಂದು ಅಪರಿಚಿತ ಶಕ್ತಿ ಜಾಗೃತಗೊಳ್ಳುತ್ತದೆ ಎಂದು ನಿಮಗೆ ಅನಿಸಬಹುದು. ನಿಮ್ಮ ಕೂದಲುಗಳು ಉದುರಿ ಹೋಗಬಹುದು ಮತ್ತು ನಿಮಗೆ ತಿಳಿಯದೋ ತಿಳಿದೋ ಕಣ್ಣುಗಳಲ್ಲಿ ಆನಂದದ ಕಣ್ಣೀರು ಸುರಿಯಬಹುದು. ಏಕೆಂದರೆ ಇದು ಕಥೆಯಲ್ಲ, ಇದು ನಿಮ್ಮ ಜೀವನದಲ್ಲಿ ಸಂಭವಿಸುತ್ತಿರುವಂತಹ ಸತ್ಯ. ಮಕರ ರಾಶಿಯವರು ಆರ್ಥಿಕವಾಗಿ ಮತ್ತು ಭಾವನಾತ್ಮಕವಾಗಿ ಅನೇಕ ನಷ್ಟಗಳನ್ನು ಎದುರಿಸಿದ್ದಾರೆ, ಕಷ್ಟಗಳನ್ನು ಎದುರಿಸಿದ್ದಾರೆ. ನಿದ್ರೆ ಇಲ್ಲದ ರಾತ್ರಿಗಳ, ಭವಿಷ್ಯದ ಭಯ, ಹೇಳಲಾಗದ ನೋವು ಬಹಳ ಸಮಯದಿಂದ ನಿಮ್ಮನ್ನು ಪೀಡಿಸುತ್ತಿವೆ. ನೀವು ಹೊರಗೆ ನಗುತ್ತಿದ್ದರೂ ಒಳಗೆ ಆಯಾಸವಾದ ಬಿರುಗಾಳಿ ಬೀಸುತ್ತಿದೆ ಎಂದು ನನಗೆ ತಿಳಿದಿದೆ. ನಾವು ಏಕೆ ಹೀಗೆ ಹೇಳುತ್ತಿದ್ದೇವೆ, ಬಳಲುತ್ತಿದ್ದೇವೆ? ನಾನು ಯಾರಿಗೂ ಕೂಡ ಹಾನಿ ಮಾಡೋದಿಲ್ಲ, ನನ್ನನ್ನು ಏಕೆ ಪರೀಕ್ಷಿಸಲಾಗುತ್ತಿದೆ? ನೀವು ನಿಮ್ಮನ್ನು ಹಲವಾರು ಬಾರಿ ಕೇಳಿಕೊಂಡಿದ್ದೀರಾ. ಮಕರ ರಾಶಿಯವರು ಖಂಡಿತವಾಗಿ ಸಾಮಾನ್ಯ ಜನರಲ್ಲ. ಅವರ ಆಲೋಚನೆಗಳು ಪ್ರಾಯೋಗಿಕವಾಗಿರುತ್ತದೆ. ಶಿಸ್ತು, ಜವಾಬ್ದಾರಿ ಮತ್ತು ನ್ಯಾಯ ಇವು ಅವರ ಸ್ವಭಾವ. ಖಂಡಿತವಾಗಿ ನಿಮ್ಮ ಆಡಳಿತಗಾರ ಶನಿ ಕೇವಲ ಶಿಕ್ಷಕನಲ್ಲ, ಅವನು ಒಬ್ಬ ರಕ್ಷಕ ಮತ್ತು ನಿಮ್ಮನ್ನು ಶಿಕ್ಷಿಸೋದಿಲ್ಲ. ರಕ್ಷಕನಂತೆ, ಶಿಕ್ಷಕನಂತೆ ನಿಮ್ಮ ಜೀವನವನ್ನು ಹೊಳೆಯುವ ವಜ್ರದಂತೆ ಮಾಡಲು ಅವನು ನಿಮ್ಮನ್ನು ಪರೀಕ್ಷೆಗೆ ಒಳಪಡಿಸುತ್ತಿದ್ದಾನೆ. ಅದಕ್ಕಾಗಿ ಈ ತೊಂದರೆಗಳು ನಿಮ್ಮನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುವಂತಹ ಹಾದಿಯ ಭಾಗಗಳಾಗಿರುತ್ತದೆ. ಈಗ ಪರೀಕ್ಷಾ ಹಂತವು ಕೊನೆಗೊಳ್ಳುತ್ತಿದೆ. ಸ್ಥಿರತೆ, ಗೌರವ ಮತ್ತು ಶಾಂತಿ ನಿಧಾನವಾಗಿ ನಿಮ್ಮ ಜೀವನವನ್ನು ಪ್ರವೇಶ ಮಾಡುವುದಕ್ಕೆ ಕಾದು ಕುಳಿತಿದೆ. ಈಗ ಅಂದರೆ ಸಂಪೂರ್ಣವಾಗಿ ಬದಲಾವಣೆಯ ಸಮಯಕ್ಕೆ ನೀವು ಸಿದ್ಧರಾಗಬೇಕು ಅಷ್ಟೇ. ಮಕರ ರಾಶಿಯವರೇ, ಒಂದು ಕೆಲಸವನ್ನು ಪ್ರಾರಂಭಿಸಿದರೆ ಅದು ಎಷ್ಟೇ ಕಷ್ಟವಾಗಿದ್ರೂ ಕೂಡ, ಕಠಿಣವಾಗಿದ್ರೂ ಕೂಡ ಪೂರ್ಣಗೊಳಿಸುವವರೆಗೂ ನೀವು ವಿಶ್ರಾಂತಿ ಪಡೆದುಕೊಳ್ಳೋದಿಲ್ಲ. ನಿಧಾನವಾಗಿ ಆದರೂ ಸರಿಯೇ ಎಲ್ಲವನ್ನ ಮುಖ್ಯವಾದ ವಿಚಾರದಿಂದ ನೀವು ಎಲ್ಲವನ್ನ ಪರಿಪೂರ್ಣ ಮಾಡುವಂತಹ ಮನಸ್ಥಿತಿಯನ್ನು ಹೊಂದಿರುವಂಥವರು. ಈಗ ಫೆಬ್ರವರಿ 17 ಅಮಾವಾಸ್ಯೆ ಮುಗಿದ ನಂತರ ನಿಮ್ಮ ಜೀವನದಲ್ಲಿ ಅನಿರೀಕ್ಷಿತವಾಗಿ ದೊಡ್ಡ ದೊಡ್ಡ ಘಟನೆಗಳು ನಡೀತಾ ಹೋಗುತ್ತೆ.
ಒಬ್ಬ ವಿಶೇಷವಾದ ವ್ಯಕ್ತಿ ನಿಮ್ಮ ಜೀವನಕ್ಕೆ ಪ್ರವೇಶ ಮಾಡ್ತಾರೆ. ಆ ವ್ಯಕ್ತಿ ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲೋ ಅಥವಾ ವ್ಯವಹಾರ ಕ್ಷೇತ್ರದಲ್ಲೋ ಅಥವಾ ನಿಮ್ಮ ಸ್ನೇಹಿತರ ಮೂಲಕವೋ ಪರಿಚಯವಾಗಬಹುದು. ಕೆಲವರಿಗೆ ಇದು ಪ್ರೀತಿಯ ರೂಪದಲ್ಲೂ ಕಾಣಿಸಿಕೊಳ್ಳಬಹುದು. ವಿಶೇಷವಾಗಿ ಮಕರ ರಾಶಿಯವರು ಕಳೆದ ಕೆಲ ತಿಂಗಳುಗಳಿಂದ ಅನುಭವಿಸಿದಂತಹ ಮಾನಸಿಕ ಒತ್ತಡ, ಆರ್ಥಿಕ ಅಸ್ಥಿರತೆ ಈ ವ್ಯಕ್ತಿಯ ಸಲಹೆ ಮತ್ತು ಬೆಂಬಲದಿಂದ ನಿಧಾನವಾಗಿ ಕಡಿಮೆಯಾಗುತ್ತದೆ. ಅವರು ನಿಮ್ಮಲ್ಲಿರುವಂತಹ ಮರೆಮಾಚಿದ ಪ್ರತಿಭೆಯನ್ನು ಗುರುತಿಸಿ ಅದನ್ನು ಹೊರಗೆ ತೋರಿಸುವಂತಹ ಶಕ್ತಿಯನ್ನು ಹೊಂದಿರ್ತಾರೆ. ನೀನು ಎಲ್ಲವನ್ನ ಮಾಡಬಲ್ಲೆ ಎನ್ನುವಂತಹ ಆತ್ಮವಿಶ್ವಾಸವನ್ನು ತುಂಬಿಸ್ತಾರೆ. ಆಧ್ಯಾತ್ಮಿಕವಾಗಿ ಕೂಡ ಈ ಸಮಯವು ಮಹತ್ವವಾಗಿದೆ. ಅಮಾವಾಸ್ಯೆ ನಂತರ ನೀವು ಸ್ವಲ್ಪ ಒಳಮುಖರಾಗಬಹುದು. ನಿಮ್ಮ ಜೀವನದ ಗುರಿ ಏನು, ನೀವು ಯಾವ ದಿಕ್ಕಿನಲ್ಲಿ ಸಾಗುತ್ತಿದ್ದೀರಾ ಎಂಬ ಪ್ರಶ್ನೆಗಳು ಮೂಡಬಹುದು. ಈ ಹೊಸ ವ್ಯಕ್ತಿ ಕೇವಲ ಭೌತಿಕ ಯಶಸ್ಸಿನ ಬಗ್ಗೆ ಮಾತ್ರವಲ್ಲದೆ ಆತ್ಮ ಸಾಕ್ಷಾತ್ಕಾರದ ಹಾದಿಯಲ್ಲೂ ಕೂಡ ನಿಮ್ಮನ್ನ ಪ್ರೇರೇಪಿಸುತ್ತಾರೆ. ಶನಿ ಗ್ರಹದ ಪ್ರಭಾವದಿಂದ ಬರುವಂತಹ ಪರೀಕ್ಷೆಗಳು ನೀವು ಧೈರ್ಯದಿಂದ ಎದುರಿಸಲು ಈ ವ್ಯಕ್ತಿ ಮಾರ್ಗದರ್ಶಕನಂತೆ ಕಾಣಿಸಿಕೊಳ್ತಾರೆ. ಒಟ್ಟಾರೆಯಾಗಿ ಫೆಬ್ರವರಿ 17, 18, 19, 20ರ ನಂತರ ನಿಮ್ಮ ಕುಟುಂಬ ದೃಷ್ಟಿಯಿಂದ ನೋಡಿದರೆ ಈ ವ್ಯಕ್ತಿಯ ಆಗಮನ ನಿಮ್ಮ ಮನೆಯ ವಾತಾವರಣವನ್ನು ಶಾಂತಗೊಳಿಸುತ್ತದೆ. ಹಿಂದೆ ನಡೆದ ತಪ್ಪು ಕಲಹಗಳು, ಅರ್ಥ ಮಾಡಿಕೊಳ್ಳದ ಪರಿಸ್ಥಿತಿಗಳು ಈಗ ನಿಧಾನವಾಗಿ ಸಾಗುತ್ತದೆ. ನಿಮ್ಮ ಮಾತುಗಳಲ್ಲಿ ಗಂಭೀರತೆ ಇದ್ದರೂ ಈಗ ಅದಕ್ಕೆ ಮೃದುವಾದ ಸ್ಪರ್ಶ ಸೇರುತ್ತದೆ. ಇದರಿಂದಾಗಿ ಸಂಬಂಧಗಳು ಬಲಗೊಳ್ಳುತ್ತವೆ. ಹಣಕಾಸಿನ ವಿಚಾರದಲ್ಲಿ ಕೂಡ ಹೊಸ ಯೋಜನೆ, ಹೊಸ ಹೂಡಿಕೆ ಅಥವಾ ಹೊಸ ಕೆಲಸದ ಅವಕಾಶಗಳು ಈ ವ್ಯಕ್ತಿಯ ಪರಿಚಯದಿಂದ ಬರಬಹುದು. ಆದರೆ ಒಂದು ಮುಖ್ಯ ಎಚ್ಚರಿಕೆ ಕೂಡ ಇರುತ್ತದೆ. ಮಕರ ರಾಶಿಯವರು ಕೆಲವೊಮ್ಮೆ ತಮ್ಮ ಭಾವನೆಗಳನ್ನು ಒಳಗೆ ಇಟ್ಟುಕೊಳ್ತಾರೆ. ಹೊಸ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬಂದಾಗ ನಿಮ್ಮ ಮನಸ್ಸಿನ ಬಾಗಿಲನ್ನು ಸಂಪೂರ್ಣವಾಗಿ ಮುಚ್ಚಿದರೆ ಆ ಸಂಬಂಧ ಗಾಢವಾಗಲು ಸಮಯ ಹಿಡಿಯಬಹುದು. ಆದ್ದರಿಂದ ನಂಬಿಕೆ ಮತ್ತು ಸ್ಪಷ್ಟತೆ ಮತ್ತು ಸಹನೆಯೊಂದಿಗೆ ಮುಂದೆ ಸಾಗಬೇಕು. ಶನಿದೇವರ ಪಾಠವೆಂದರೆ ಪರಿಶ್ರಮ ಮತ್ತು ಸಮಯ. ಅದೇ ರೀತಿ ಸಂಬಂಧವು ನಿಧಾನವಾಗಿ ಬೆಳೆಯುತ್ತದೆ, ಆದರೆ ಬಲಿಷ್ಠವಾಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ಫೆಬ್ರವರಿ 17ರ ನಂತರ ನಿಮ್ಮ ಜೀವನದಲ್ಲಿ ವಿಶ್ರಾಂತಿಯನ್ನ ಪಡೆದುಕೊಳ್ತೀರಾ, ನೆಮ್ಮದಿ ಬರ್ತಾ ಹೋಗುತ್ತೆ. ನಿಮ್ಮ ಗುರಿಗಳತ್ತ ಸ್ಥಿರವಾಗಿ ಹೆಜ್ಜೆ ಹಾಕುತ್ತೀರಾ. ಕಠಿಣವಾದ ಪರಿಶ್ರಮ, ನೀತಿ ಮತ್ತು ಸಮರ್ಪಣೆ ನಿಮ್ಮನ್ನು ನೋಡುವ ಯಾರಿಗಾದರೂ ಕೂಡ ಮೆಚ್ಚುವಂಥದ್ದೇ ಆಗಿರುತ್ತದೆ. ನೀವು ಬಹಳಷ್ಟು ಆಕರ್ಷಕವಾದ ವ್ಯಕ್ತಿತ್ವವನ್ನು ಹೊಂದಿರೋದ್ರಿಂದ ಆ ಹೊಸ ವ್ಯಕ್ತಿ ನಿಮ್ಮನ್ನು ಹುಡುಕಿಕೊಂಡು ಬರ್ತಾರೆ. ನಿಮ್ಮ ತಾಳ್ಮೆ, ಸಹಿಷ್ಣುತೆ, ದೇವರ ಹುಡುಕಾಟ. ಅವರು ತಾಳ್ಮೆ ಮತ್ತು ಶಾಂತಿಯಿಂದ ಜೀವನದಲ್ಲಿ ಅನೇಕ ಬಿರುಗಾಳಿಗಳು ಮತ್ತು ಬಿಕ್ಕಟ್ಟುಗಳನ್ನು ಎದುರಿಸಿದ್ದಾರೆ. ಹೊರನೋಟಕ್ಕೆ ಅವರು ಗಂಭೀರವಾಗಿ ಕಂಡರೂ ಕೂಡ ಒಳಗೆ ಅದೆಷ್ಟೋ ಅಲೆದಾಟ ಮತ್ತು ಎಷ್ಟೋ ನೋವುಗಳ ಒಂದು ತುಂಬಿರುವಂತಹ ಸಮಯ ಅಂತ ಹೇಳ್ಬಹುದು. ಒಟ್ಟಾರೆಯಾಗಿ ನಿಮ್ಮ ಪ್ರೀತಿ ಪಾತ್ರರು ಕೂಡ ನಿಮ್ಮ ಎಲ್ಲ ರೀತಿಯ ಕಷ್ಟಗಳಲ್ಲಿ, ನೋವುಗಳಲ್ಲಿ ಸಹಭಾಗಿಗಳಾಗಿರ್ತಾರೆ. ಕೆಲವೊಮ್ಮೆ ನಿಮ್ಮ ಜೀವನದಲ್ಲಿ ಉಪಸ್ಥಿತಿಗಳು, ಪದಗಳು, ಶುಭ ಚಿಹ್ನೆಗಳು, ಅಕ್ಕಿಯ ಚಿಲಿಪಿಲಿಗಳು ಒಳ್ಳೆಯ ಆಲೋಚನೆಗಳ ರೂಪದಲ್ಲಿ ಬರುತ್ತದೆ. ಹಠಾತ್ತಾಗಿ ಶುಭ ಕನಸುಗಳು, ದೇವರುಗಳ ನೋಟ, ದೇವಾಲಯಗಳ ಆಶೀರ್ವಾದ, ಪ್ರಕಾಶಮಾನವಾದ ದೀಪಗಳು, ಬೆಳಕಿನ ಒಂದು ಸ್ಪರ್ಶತೆ, ಇವೆಲ್ಲವೂ ಕೂಡ ನಿಮ್ಮ ಜೀವನದಲ್ಲಿ ಒಂದು ಅದ್ಭುತವಾದ ಸಂಕೇತದ ಪ್ರತಿರೂಪವಾಗಿರುತ್ತದೆ. ಖಂಡಿತವಾಗಿ ನೀವು ಈ ಸಮಯದಲ್ಲಿ ಬರುವಂತಹ ಪ್ರತಿಯೊಂದು ಮಾಹಿತಿ ಮತ್ತು ದೇವರ ರಕ್ಷಣೆಯನ್ನು ಕಂಡುಕೊಂಡರೆ ಮಾತ್ರ ನಿಮ್ಮ ಜೀವನ ಅದ್ಭುತವಾಗುತ್ತದೆ. ಅದರಲ್ಲಿ ಯಾವುದೇ ಸಂದೇಹವಿಲ್ಲ. ನಿಮ್ಮ ಜೀವನ ಇನ್ನು ಮುಂದೆ 1000 ಪಟ್ಟು ಅದ್ಭುತವಾದ ಒಂದು ನೇರವಾದ ಯಶಸ್ಸಿನ ದಾರಿಗೆ ತಲುಪುವಂತಹ ವಿಶೇಷ ಸಂದರ್ಭ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನಿಮ್ಮ ಜೀವನದಲ್ಲಿ ಇರ್ತಕ್ಕಂತಹ ಎಲ್ಲ ರೀತಿಯ ಕೆಟ್ಟ ಪ್ರಯತ್ನಗಳು ಕೂಡ ಈಗ ದೂರವಾಗುತ್ತದೆ. ಒಟ್ಟಾರೆಯಾಗಿ ಒಳ್ಳೆಯ ಕಾಲ ನಿಮ್ಮ ಹತ್ತಿರಕ್ಕೆ ಬರುತ್ತಿದೆ. ಹಲವಾರು ವರ್ಷಗಳಿಂದ ನಿಮ್ಮ ಪ್ರಯತ್ನಗಳು ಫಲಪ್ರದವಾಗಿಲ್ಲವೇ? ಆದರೆ ಈಗ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ನೀವು ನೆಟ್ಟ ಬೀಜ ಮೊಳಕೆ ಹೊಡೆಯುತ್ತದೆ. ನಿನ್ನೆಯ ನಿಮ್ಮ ಪ್ರಯತ್ನಗಳು ಇಂದು ನಿಮ್ಮ ಯಶಸ್ಸಿನ ಮೂಲವಾಗುತ್ತದೆ. ಗೌರವ, ಮನ್ನಣೆ ಮತ್ತು ಖ್ಯಾತಿ ನಿಮ್ಮನ್ನು ಅನುಸರಿಸುತ್ತವೆ. ನಿಮ್ಮನ್ನ ಜೀವನದಲ್ಲಿ ಅವಮಾನಿಸಿದವರು ನಿಮ್ಮ ಬದಲಿಗೆ ಬಂದು ಸಹಾಯ ಕೇಳುತ್ತಾರೆ. ಆರೋಗ್ಯ ಸಮಸ್ಯೆಗಳು ಕ್ರಮೇಣವಾಗಿ ಕಡಿಮೆಯಾಗುತ್ತವೆ. ಒಟ್ಟಾರೆಯಾಗಿ ದೇಹ ಮತ್ತು ಮನಸ್ಸು ಹೊಸ ಉತ್ಸಾಹದಿಂದ ತುಂಬಿರುತ್ತೆ. ಹೂಡಿಕೆಗಳು ಫಲ ನೀಡುತ್ತೆ. ವ್ಯಾಪಾರ ವ್ಯವಹಾರಗಳು ಕೂಡ ಲಾಭದಾಯಕವಾಗುತ್ತದೆ. ಅನಿರೀಕ್ಷಿತ ಮೂಲಗಳಿಂದ ಹಣ ಹರಿದು ಬರುತ್ತೆ. ಖರ್ಚುಗಳ ಮೇಲೆ ನಿಯಂತ್ರಣ ಸ್ಥಾಪನೆಯಾಗುತ್ತದೆ. ನಿಮ್ಮ ಮನೆಯಲ್ಲಿ ಎಲ್ಲ ರೀತಿಯ ಒಂದು ಶಾಶ್ವತವಾಗಿ ಒಂದು ಯೋಗವು ರೂಪುಗೊಳ್ತಾ ಇದೆ. ಈ ಒಂದು ಸಂದರ್ಭ ನಿಮ್ಮ ಜೀವನದ ಶನಿಯ ಆಶೀರ್ವಾದದ ಜೊತೆಗೆ ನಿಮ್ಮ ಮನೆಗೆ ಬರುವಂತಹ ಶಾಶ್ವತ ವರ ಇದಾಗಿರುತ್ತೆ. ನಿಮ್ಮ ಕಣ್ಣೀರನ್ನ ಒರೆಸುವಂತಹ ಕರುಣೆ ಒಬ್ಬ ವಿಶೇಷವಾದ ವ್ಯಕ್ತಿಯ ಕೈಯಲ್ಲಿ ಇರುತ್ತದೆ. ಇದು ನಿಜವಾದ ಒಂದು ಶಕ್ತಿಯ ಒಂದು ಪ್ರತಿರೂಪವಾದ ಒಂದು ದೇವರ ಸಂಕೇತವಾಗಿರುತ್ತದೆ. ಇದನ್ನು ಆಹ್ವಾನಿಸಲ್ಪಟ್ಟ ಮನೆಯಲ್ಲಿ ಖಂಡಿತವಾಗಿ ಇನ್ನು ಮುಂದೆ ಮಕರ ರಾಶಿಯವರ ಜೀವನ ಮನೆಯಲ್ಲಿ ಯಾವುದೇ ಸಮಸ್ಯೆಗಳು ಬರೋದಿಲ್ಲ. ಒಂದು ದೊಡ್ಡ ಆಶೀರ್ವಾದ ಇದೇ ಸಮಯದಲ್ಲಿ ಒಂದು ಪವಿತ್ರ ಜವಾಬ್ದಾರಿ ಕೂಡ ಆಗಿರುತ್ತದೆ. ನಿಮ್ಮ ಮನೆಯನ್ನ ದೇವಾಲಯವನ್ನಾಗಿ ಮಾಡಿ ಖಂಡಿತವಾಗಿ ಅದರಲ್ಲಿ ಶಾಂತಿ ನೆಮ್ಮದಿಯನ್ನು ತುಂಬಿಸಿ. ನಿಮ್ಮ ಜೀವನವನ್ನ ಭವ್ಯವಾಗಿಸಲು ಬರ್ತಿರುವಂತಹ ಒಬ್ಬ ಹೊಸ ವ್ಯಕ್ತಿಯನ್ನ ಮನಸಾರೆ ಸ್ವಾಗತಿಸಿ. ಖಂಡಿತ ಎಲ್ಲವೂ ಕೂಡ ನಿಮ್ಮ ಕೈಯಲ್ಲಿದೆ. ಯಾವಾಗಲೂ ಕೂಡ ಆ ದೇವರನ್ನ ನೆನಪಿಸಿಕೊಳ್ಳು ಮತ್ತು ಭಕ್ತಿಯಿಂದ ಪೂಜಿಸಿ. ಖಂಡಿತವಾಗಿ ನಿಮ್ಮ ಜೀವನ ಎಲ್ಲ ರೀತಿಯ ತಿರುವಿನಿಂದ ಆಕರ್ಷಿತವಾಗಿ ತುಂಬಿರುತ್ತದೆ. ಎಲ್ಲ ರೀತಿಯ ತೊಂದರೆಗಳು ಕೂಡ ಈ ಸಮಯದಲ್ಲಿ ದೂರವಾಗುತ್ತೆ. ಈ ಸಮಯದಲ್ಲಿ ನೀವು ಖಂಡಿತವಾಗಿ ಮಾಡಬೇಕಾದ ಕೆಲವೊಂದಿಷ್ಟು ಪರಿಹಾರಗಳು ಕೂಡ ಇದೆ. ಖಂಡಿತ ನೀವು ನಂಬುವಂತಹ ದೇವರ ಒಂದು ಧ್ಯಾನವನ್ನ ಮಾಡೋದು, ಧಾರ್ಮಿಕ ಅಡೆತಡೆಗಳಲ್ಲಿ ಯಾವುದೇ ಸಮಯದಲ್ಲಾದರೂ ಕೂಡ ಪೂಜೆ ಪುನಸ್ಕಾರಗಳನ್ನ ಮಾಡೋದು, ನಿಮ್ಮಲ್ಲಿರುವಂತಹ ಜನ್ಮದೋಷಗಳು ಕ್ರಮೇಣವಾಗಿ ಕಡಿಮೆ ಮಾಡಿ. ಶನಿದೇವರ ಆರಾಧನೆ ಖಂಡಿತವಾಗಿ ನಿಮಗೆ ಶಕ್ತಿ ತುಂಬುತ್ತದೆ. ಯಾವ ವ್ಯಕ್ತಿ ನಿಮ್ಮ ಜೀವನಕ್ಕೆ ಹೊಸ ಪ್ರವೇಶ, ಯಾರನ್ನ ನಂಬಬೇಕು ಮತ್ತು ಯಾವ ರೀತಿ ನಂಬಬೇಕು, ಎಲ್ಲರನ್ನ ಕೂಡ ಯಾವ ರೀತಿ ನಿಮ್ಮ ಜೀವನದಲ್ಲಿ ಒಂದು ಯಶಸ್ಸಿನ ಶಿಖರಕ್ಕೆ ಕೊಂಡೊಯ್ಯಬೇಕು, ಆರ್ಥಿಕವಾಗಿ ಮತ್ತು ಕುಟುಂಬದ ಜವಾಬ್ದಾರಿಯುತವಾಗಿ ನಿಮ್ಮ ಕೆಲಸದಲ್ಲಿ ಇರ್ತಕ್ಕಂಥ ಅಡೆತಡೆಗಳನ್ನು ನಿವಾರಿಸಲು ಖಂಡಿತವಾಗಿ ಶನಿದೇವರ ಆಶೀರ್ವಾದ ಶಕ್ತಿ ಮತ್ತು ಸಮಸ್ಯೆಗಳಿಗೆ ಪರಿಹಾರವನ್ನು ಸೂಚಿಸುತ್ತದೆ. ಆದ್ದರಿಂದ ಓಂ ಸಂ ಶನೇಶ್ವರಾಯ ನಮಃ ಮಂತ್ರವನ್ನು ಜಪಿಸೋದನ್ನು ಮರಿಬೇಡಿ. ಖಂಡಿತವಾಗಿ ಬೆಳಗ್ಗೆ ಸ್ನಾನವಾದ ನಂತರ ಸೂರ್ಯನಿಗೆ ಅರ್ಘ್ಯವನ್ನು ಸಮರ್ಪಿಸಿ. ಪೂಜಾ ಮಂದಿರದಲ್ಲಿ ಸ್ವಚ್ಛವಾಗಿರುವಂತಹ ಎರಡು ದೀಪಗಳನ್ನು ಬೆಳಗಿಸಿ ಮನಸ್ಸಾರೆ ದೇವರ ಧ್ಯಾನವನ್ನ ಮಾಡಿ ನಿಮ್ಮ ದಿನವನ್ನ ಪ್ರಾರಂಭಿಸಿ. ಖಂಡಿತವಾಗಿ ಮಕರ ರಾಶಿಯವರೇ, ನಿಮ್ಮ ಜೀವನದಲ್ಲಿ ನೀವು ಅಂದುಕೊಂಡಂತಹ ಕಷ್ಟ, ನಿಮಗೆ ಗೊತ್ತಿಲ್ಲದೆ ಬರ್ತಿರ್ತಕ್ಕಂತಹ ನೋವು ಎಲ್ಲವೂ ಕೂಡ ಶಾಶ್ವತವಾಗಿ ಕಣ್ಮರೆಯಾಗುತ್ತೆ. ನಿಮ್ಮ ಜೀವನ ನೆಮ್ಮದಿ ಮತ್ತು ಸುಖ ಶಾಂತಿಯಿಂದ ತುಂಬಿರುತ್ತೆ. ಈ ರಾಶಿ ಚಕ್ರದವರಿಗೆ ಇನ್ನು ಮುಂದೆ ಎಲ್ಲ ರೀತಿಯ ಸಮಸ್ಯೆಗಳು ದೂರವಾಗಿ ಶುಭ ಫಲಗಳು ದೊರೆಯುತ್ತದೆ. ಪ್ರತಿಯೊಂದು ಸಮಯ ಕೂಡ ನಿಮ್ಮ ಜೀವನದಲ್ಲಿ ಬೆಳಕಿನ ಒಂದು ಸ್ಪರ್ಶವಾಗ್ತಾ ಹೋಗುತ್ತೆ. ಈ ಸಮಯ ದುಃಖಗಳಿಗೆ ಜಾಗವಿರುವುದಿಲ್ಲ. ಮನೆಯಲ್ಲಿ ಸಕಾರಾತ್ಮಕವಾದ ಶಕ್ತಿ ತುಂಬುತ್ತದೆ. ಒಟ್ಟಾರೆಯಾಗಿ ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಓಂ ಧೂಮ್ ದುರ್ಗಾಯ ನಮಃ ಮಂತ್ರವನ್ನು 108 ಬಾರಿ ಜಪಿಸೋದ್ರಿಂದ ಚಿಂತೆಗಳು ಮತ್ತು ನಕಾರಾತ್ಮಕ ಆಲೋಚನೆಗಳು ದೂರವಾಗಿ ನಿಮ್ಮಲ್ಲಿ ಅಜ್ಞಾತ ಧೈರ್ಯ ಮತ್ತು ಅದ್ಭುತವಾದ ಆತ್ಮವಿಶ್ವಾಸ ಸೃಷ್ಟಿಯಾಗುತ್ತದೆ. ಇಲ್ಲಿ ನೆನಪಿಡಬೇಕಾದ ಇನ್ನೊಂದು ಮುಖ್ಯವಾದ ವಿಷಯವೆಂದರೆ, ನೀವು ನಿಮ್ಮ ಯಾವುದೇ ರೀತಿಯ ಒಂದು ತೊಂದರೆಗಳು ಬಂದರೂ ಕೂಡ ಕುಗ್ಗೋದನ್ನು ಬಿಟ್ಟು ಎಲ್ಲವನ್ನ ಧೈರ್ಯದಿಂದ ಎದುರಿಸಬೇಕು. ಜೀವನದಲ್ಲಿ ಎಲ್ಲವನ್ನ ಸಾಧಿಸಬಲ್ಲೆ, ನನ್ನ ಜೀವನದ ರಥವನ್ನು ನಾನು ಮುಂದೆ ನಡೆಸುತ್ತೇನೆ ಎನ್ನುವಂತಹ ಸತ್ಯವನ್ನು ತಿಳಿದುಕೊಂಡು ನಂತರ ನಿಮ್ಮ ಜೀವನ ಎಷ್ಟು ಅದ್ಭುತವಾಗಿದೆ ಎಂಬುದನ್ನು ನೀವು ಅನುಭವಿಸ್ತೀರಾ. ಇಂದಿನಿಂದ ನಿಮ್ಮ ಜೀವನದಲ್ಲಿ ಕತ್ತಲೆ ದೂರವಾಗುತ್ತದೆ ಮತ್ತು ಬೆಳಕು ಬೆಳಗಾಗುತ್ತಾ ಹೋಗುತ್ತದೆ. ಎಲ್ಲವೂ ಕೂಡ ಚೆನ್ನಾಗಿರುತ್ತದೆ. ಈ ಸಮಯ, ಈ ವಿಷಯಗಳು ನಿಮಗೆ ಖಂಡಿತವಾಗಿ ಮನಸ್ಸಿಗೆ ತಲುಪುತ್ತದೆ. ಒಟ್ಟಾರೆಯಾಗಿ ಫೆಬ್ರವರಿ 17 ಅಮಾವಾಸ್ಯೆಯ ನಂತರ ಮಕರ ರಾಶಿಯವರಿಗೆ ಹೊಸ ವ್ಯಕ್ತಿಯ ಆಗಮನವು ಕೇವಲ ಒಂದು ಭೇಟಿಯಲ್ಲ, ಅದು ಒಂದು ತಿರುವು. ನಿಮ್ಮ ಜೀವನದಲ್ಲಿ ಬೆಳಕು, ಸ್ಪಷ್ಟತೆ, ಸ್ಥಿರತೆ ತರುವ ಶಕ್ತಿ ಹೊಂದಿದಂತಹ ಒಬ್ಬ ವ್ಯಕ್ತಿ. ನಿಮ್ಮ ತಾಳ್ಮೆಯಿಂದ, ಪ್ರಾಮಾಣಿಕತೆಯಿಂದ ಮತ್ತು ಧೈರ್ಯದಿಂದ ಈ ಅವಕಾಶವನ್ನು ಸ್ವೀಕರಿಸಿದರೆ ಮುಂದಿನ ದಿನಗಳು ನಿಮ್ಮ ಜೀವನವನ್ನು ಚಿನ್ನದಂತೆ ಹೊಳೆಯುವಂತೆ ಮಾಡಬಹುದು. ಖಂಡಿತವಾಗಿ ಈ ಸಮಯ ಮಕರ ರಾಶಿಯವರ ಜೀವನದಲ್ಲಿ ಬಂದಿರತಕ್ಕಂತಹ ಪ್ರತಿಯೊಂದು ಅದ್ಭುತವಾಗಿರುವಂತಹ ವಿಶೇಷವಾದ ಸಂಕೇತವಾಗಿದೆ. ಮಕರ ರಾಶಿಯವರೇ, ಖಂಡಿತವಾಗಿ ನಿಮ್ಮ ಸಮಯ ಬದಲಾಗುತ್ತಿದೆ. ನೀವು ಸಹಿಸಿಕೊಂಡ ನೋವು ಈಗ ಫಲವಾಗಿ ಹರಳಿದೆ. ನಿಮ್ಮ ಹೃದಯದ ನಂಬಿಕೆ ನಿಮ್ಮ ದೊಡ್ಡ ಶಕ್ತಿ, ಅದನ್ನು ಯಾವತ್ತೂ ಕೂಡ ಕಳೆದುಕೊಳ್ಬೇಡಿ. ಶನಿದೇವರ ಅನುಗ್ರಹದಿಂದ ನಿಮ್ಮ ಪರಿಶ್ರಮಕ್ಕೆ ಚಿನ್ನವಾಗುವ ದಿನಗಳು ಸಮೀಪದಲ್ಲಿವೆ. ಹೊಸ ವ್ಯಕ್ತಿಯ ಆಗಮನ ನಿಮ್ಮ ಜೀವನಕ್ಕೆ ಬೆಳಕಿನ ದೀಪವಾಗಿ ಮಾರ್ಪಡುವುದು ಖಂಡಿತ. ಧೈರ್ಯದಿಂದ ಹೆಜ್ಜೆ ಇಡಿ. ಈ ಬಾರಿ ಅದೃಷ್ಟ ನಿಮ್ಮ ಪಕ್ಕದಲ್ಲೇ ನಿಂತಿದೆ. ಖಂಡಿತವಾಗಿ ಈ ಅಮಾವಾಸ್ಯೆ ಕಳೆದ ನಂತರ ನಿಮ್ಮ ಜೀವನದಲ್ಲಿ ಸೃಷ್ಟಿಸುವಂತಹ ಪ್ರತಿಯೊಂದು ಅದ್ಭುತಗಳು ಕೂಡ ನಿಮ್ಮ ಮನಸ್ಥಿತಿ ಮತ್ತು ಪರಿಸ್ಥಿತಿಯನ್ನು ಶಾಂತಗೊಳಿಸುತ್ತದೆ. ಕುಟುಂಬದಲ್ಲಿರ್ತಕ್ಕಂತಹ ಪ್ರತಿಯೊಂದು ತಪ್ಪು ತಿಳುವಳಿಕೆಗಳು ದೂರವಾಗುತ್ತದೆ. ನಿಮ್ಮ ಜೀವನದಲ್ಲಿ ಇನ್ನು ಮುಂದೆ ನಿಮ್ಮ ಜೀವನಕ್ಕೆ ಮೃದುವಾದ ಸ್ಪರ್ಶ ಸೇರುತ್ತದೆ. ಇದರಿಂದ ಸಂಬಂಧಗಳು ಬಲಗೊಳ್ಳುತ್ತದೆ. ಒಟ್ಟಾರೆಯಾಗಿ ಎಲ್ಲ ಕಷ್ಟಗಳನ್ನು, ಎಲ್ಲ ಪರೀಕ್ಷೆಗಳಿಂದ ಇಷ್ಟಲಿಯ ತನಕ ಧೈರ್ಯದಿಂದ ಎದುರಿಸಿದ್ದೀರಾ. ಇನ್ನು ಮುಂದೆ ಕೂಡ ಉತ್ತಮವಾಗಿ ಹೊಸ ವ್ಯಕ್ತಿಯ ಜೊತೆ ಕೈಗೂಡಿಸಿ ನಿಮ್ಮ ಜೀವನದ ಮಾರ್ಗದರ್ಶಕರೆಂದು ಭಾವಿಸಿ ಖಂಡಿತವಾಗಿ ಪ್ರತಿಯೊಂದು ಅವಕಾಶ, ಪ್ರತಿಯೊಂದು ಪರೀಕ್ಷೆ ಮತ್ತು ಎಲ್ಲ ರೀತಿಯ ಸಮಸ್ಯೆಗಳನ್ನು ಕುಗ್ಗದೆ ಎದುರಿಸಿ ಧೈರ್ಯಶಾಲಿಗಳಾಗಿ ವಿಜಯದ ಪತಾಕವನ್ನು ಹಾರಿಸೋಕೆ ಸಾಧ್ಯವಾಗುವಂತಹ ಮಕರ ರಾಶಿಯವರೇ, ಇನ್ನು ಮುಂದೆ ನಿಮ್ಮ ಬಾಳು ಹಸನಾಗಲಿ, ಬಂಗಾರದಂತಹ ಜೀವನ ನಿಮಗೆ ದೊರೆಯಲಿ ಎಂದು ಹಾರೈಸುತ್ತಾ, ಈ ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.